ರಾಜಿ ಏನು ಮಾಡತ್ತಿರ್ಬೋದು? ಯಾಕೆ ಬಂದೇ ಇಲ್ಲ? ಬರಾಕೆಲ್ಲಕಿ ಬಾ ಅಂತ ಹೇಳಿದನು, ಬರ್ಬೇಕಾಗಿತ್ತಲ್ಲ, ಯಾಕೆ ಬಂದಿಲ್ಲ? ಒಂದು ಗೊತ್ತಾವಲ್ತಲ್ಲ. ನನಗೆ ಯಾಕೋ ಒಂಥರ ಆಗತತಿ, ಅದಕ್ಕೆ ನಾನು ಅಲ್ಲಿ ಹೋಗಿ ಬರ್ಲೇನ? ಹೋಗಿ ಬರ್ತೇನೆ ತಡಿ, ಏನಾಗೈತಿ ಏನಿಲ್ಲ ಅಂತ ನೋಡ್ಕೊಂಬರ್ತಾನ. ಹಾಲು ಹಿಂಡಕ್ಕೆ ಹೋಗಿಲ್ಲ, ಎರಡು ಆದಂಗೆ ಆಗೈತಿ. ಏ ಗೀತಾ, ನಾನು ಹೊರಗೆ ಹೋಗಿ ಬರ್ತೇನೇನ? ಮನೆ ಕಡೆ ಹುಷಾರ.
ನಾನು ಸೌತಿ ನೋಡಕ್ಕೆ ಹೊಂಟೇನು. ಏನು ಹೊಸ್ದಾಗಿ ಹೇಳಕತ್ಬಿಟ್ರಿ ಮನೆ ಕಡೆ ಹುಷಾರ್ ಅಂತೇಳಿ? ಏನು ಯಾವತ್ತೂ ಇಲ್ಲದ್ದು ಇವಾಗ ಯಾಕೆ ಹೇಳೋದು? ಹ್ಞೂ, ಏನು ನೋಡ್ಬೇಕನ್ನಿಸ್ತಾನ ಸೌತಿನ, ಅದಕ್ಕೆ ಹೊಂಟ್ರೇನು?
ಹ್ಞೂ, ಅದಕ್ಕೆ ಹೊಂಟ ನೋಡು, ಬರ್ತೀಯ ನೀನು ನೋಡಾಕ? ಬಾ ಬೇಕಿದ್ರ ಇಬ್ರು ಕೂಡ ನೋಡ್ಕೊಂಡ್ ಬರೋಣ ಅಂತ. ನಾವು ಮಾಡೋದೇನಿಲ್ಲ ತಗೊಂಡು ನೋಡಿ ಬರೋಣ ಅಂತ ಬಾ.
ನನಗೇನು ಬಂದದ ಅಂತ ಕರ್ಮ. ಹ್ಞೂ, ಯಾಕೆ ಹೋಗೋದು ಎದಕ್ಕೆ ನೀವು? ಹೋಗಂಗಿಲ್ಲ ನೋಡು, ಎಲ್ಲೂ ಹೋಗಂಗಿಲ್ಲ, ಮನ್ಯಾಗ ಇರ್ಬೇಕು. ಎದಕ್ಕೆ ಹೋಗ್ರಿ ನೀವು? ನೀವು ಹೋದ್ರೆ ನನ್ನ ಮನೆ ಬಿಟ್ಟು ಹೋಗಿರ್ತಾನೆ ನೋಡಿ ಎಲ್ಲಾರ ಅಡ್ಡಾಡ್ಕೊಂತ. ಹ್ಞೂ, ಹೋಗಿರ ಹೋಗ್ರಿ ನೀವು, ಹೊರಗೆ ಕಾಲಾರ ಇಡ್ರಿ, ಅವಾಗ ಹೇಳ್ತಾನೆ ನಿಮಗೆ.
ಏನು ಮಾಡ್ತೀನಿ? ಹಾಂ, ಏನು ಮಾಡ್ತಿ? ನನಗೆ ಅಂಜಿಕೆ ಆಕತ್ತೇನ ನೋಡು, ಮತ್ತೆ ಏನು ಮಾಡ್ತಾನಂತೆ ನನಗ ಗೊತ್ತಿಲ್ಲ ನೋಡು.
ಹೌದು, ಮತ್ತೆ ನೀವು ಯಾಕೆ ಹೋಗೋದು? ಹಾಂ, ಏನಕ್ಕೆ ನೋಡಕ್ಕೆ ಹೋಗ್ಬೇಕನ್ ನೀವು? ಹ್ಞೂ, ಭಾರಿ ಅದ್ರ ಬಿಡು. ಇಲ್ಲಿ ಹೆಂಡ್ತಿನ ಬಸ್ರಿದ್ದು ಹೆಂಡ್ತಿ ಬೆಟ್ಟ, ಆಕೆ ನೋಡಕ್ಕೆ ಹೋಗೋಣ ಅಂತ ಇಟ್ಕೊಂಡು ಆಕಿನ ನೋಡಬೇಕಾಗಿದ್ದಾನೆ ಈಗ. ಹೆಂಡ್ತಿ ನೋಡ್ಕೊ ಮೊದಲು, ಆಮೇಲೆ ಆಕೆ ನೋಡುವಂತ್ಯ. ಹ್ಞೂ, ಮನ್ಯಾಗ ಏನು ರೇಷನ್ ಇಲ್ಲ ಏನಿಲ್ಲ, ತಂದಿಡೋದು ಗೊತ್ತಿಲ್ಲ, ಆಕೆ ನೋಡಕ್ಕೆ ಹೊಡು ಅಂಟಾನ ಓಡಿ.
ಯಾಕೋ ಭಾಳ ಜಾಸ್ತಿ ಮಾತಾಡತ್ತಿ ನೋಡ, ಮತ್ತು ಒದಕಿ ಬೀಳ್ತಾವಿನ್ನ ಯಾಕಂತ. ಹೋಗಿ ನೀರು ಕಾಸೋಗ, ಜಳಕ ಮಾಡ್ತಾನ ನಾ, ಹೋಗು ನೀರು ಕಾಸೋಗು, ಜಳಕ ಮಾಡಿ ಹೋಗಿ ಬರ್ತಾನ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗಿ ನೀ. ಏನು ಹೇಳ ನೀ ಹೇಳಿದ್ಕೊಳ್ಳ ಬಿಡಾಕೆ ನಾ ನೀ ನಿನ್ನ ಮಾತು ಕೇಳೋ ಹಾಳಲ್ಲ ನಾನು. ಹಾಂ, ಹೋಗು, ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಕೊಂತ ಬಿದ್ದಿರ್ಬೇಕು ನೀ ಮನ್ಯಾಗ. ಇದು ನನ್ನ ಮನೆ ಐತಿ, ಅದನ್ನ ಬಿಟ್ಟು ಜಾಸ್ತಿ ನಾಟಕ ಮಾಡಿದಿ ನೋಡು ಮತ್ತೆ.
ನೀರು ಕಾಸ್ತಾನ ಏನು ಇಲ್ಲ ಅನ್ನತ್ತಿಲ್ಲ, ಕಾಸ್ತಾನ, ಕಾಸು ಕೊಡ್ತಾನ. ನೀ ಕಿರಾಣಿ ತಂದಿಟ್ರೆ ನಾ ಅಡ್ಗಿನೂ ಮಾಡ್ತಾನ, ಮನ್ಯಾಗ ಸಂತಿ ತಂದಿಟ್ರೆ ಇಲ್ಲ ಅನ್ನಂಗಿಲ್ಲ. ಹ್ಞೂ, ಆದ್ರೆ ನೀ ಮನೆ ಬಿಟ್ಟು ಮಾತ್ರ ಎಲ್ಲೂ ಹೋಗ್ದಂಗೆ ನೋಡು. ಕೆಲ್ಸಕ್ಕೆ ಹೋಗ, ಬೇಡ ಅನ್ನಂಗಿಲ್ಲ. ಆದ್ರೆ ಆಕಿನ ನೋಡಕ್ಕೆ ಹೋಗ್ತಾನಂದ್ರೆ ನಾ ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಅಲ್ಲಿ ಕೆಲಸ ಬಿಡು, ಬೇರೆ ಕಡೆ ಸೇರ್ಕೊಂಡು ನೀನು, ಅವ್ರ ಮನೆಗೆ ಹೋಗೋದು ಬೇಕಾಗಿಲ್ಲ ನೀನು.
ನೋಡು, ನಾ ಹೋಗಾವ, ನೀ ಯಾವಕ್ಕೆ ಅದನ್ನ ತಡಿಯಾಕ? ಹಾ, ಯಾರಂತ ಯಾಕೆ ಭಾಳ ಮಾತಾಡತ್ತಿಲ್ಲ? ಒಂದು ಬಿಟ್ಟು ಅಂದ್ರೆ ಹಲ್ಲಕಿತ್ತು ಹೋಗಿರ್ತಾನ ನೋಡು ಮತ್ತೇನ ಮಕ್ಕದಾಗ ನನ್ನ ಕಾಲು ಮರಿ ಹಾಕ.
ಯಾಕ್ರಿ ಹಿಂಗೆಲ್ಲ ಅಂತೀರಿ? ನಿಮ್ಮ ಮುಖ ನೋಡೋದಂದ್ರೆ ನನಗೆ ಆಗಂಗಿಲ್ಲ ನೋಡು, ಮುಖ ನೋಡೋಕ್ಕಾಗತ್ತೆ ಮುಂದೆ ನಿಂತ್ಕೊಂಡು ಅಷ್ಟು ಇದಾಗತ್ತೆ ನನಗರ. ಬರೇ ಬರೇ ಕೂದ್ಲ ಹಿಡ್ಕೊಳಕ ಅವೇನೋ ನಿಮ್ಮ ಅಲ್ಲ ಏನ ನೋಡು ಮತ್ತೆ ಏನು ಮಾಡ್ತಾರ ಅಂತ ಹೇಳಿ ತೆಗಿರ್ ಕೈ ಅದನ್ನ.
ಮತ್ತೆ ಯಾಕೆ ಅಷ್ಟು ಜಾಸ್ತಿ ಮಾಡತ್ತಿದಿ? ನನ್ನ ಮುಖ ನೋಡಕ್ಕಾಗುದಿಲ್ಲ ನಿನಗ? ಹಾ, ನನ್ನ ಮುಖ ನೋಡಕ್ಕಾಗುದಿಲ್ಲ ಅಂತಿ, ಮತ್ತೆ ಯಾವ ನೋಡ್ಬೇಕು ಅನ್ಕೊಂಡಿದ್ದಿ? ಏನಾರ ನಡ್ಸ್ಯಾ?
ನಿಮ್ಮಂಗ ನಡ್ಸೋದಾಗಿದ್ರ ನಿಮ್ಮ ಜೊತೆ ಯಾಕೆ ಸಂಸಾರ ಮಾಡ್ತಿದ್ನಿ? ನಾನು ಹಂಗೆ ನೋಡ್ಕೊಂತನ ಹೋಗಿದ್ನಿ. ನನಗೇನ ನಿಮ್ಮ ಜೊತೆ ಸಂಸಾರ ಮಾಡ್ಕೊಂತ ಇಲ್ಲಿ ಮಕ್ಳು ಹಡ್ಕೊಂತ ಕುಂದಿರ್ತೀನಿ ಅನ್ಕೊಂಡ್ರಿ? ನಾನು ಇಲ್ಲ, ನಾನು ನನಗೆ ಯಾರು ಬೇಕಲ್ಲ ಅವ್ರ ಜೊತೆ ಅಡ್ಡಾಡ್ಕೊಂತ ಹೋಗ್ಬಿಡ್ತಿದ್ನಿ ರಾಜಿ ಹಂಗೆ. ಹ್ಞೂ.
ರಾಜಿ ಬಗ್ಗೆ ಮಾತಾಡ್ತೀನಿ, ರಾಜಿ ಬಗ್ಗೆ. ಹಾ, ಆಕೆ ನಾನು ನಿನ್ನಂಗೆ 20 ಮಂದಿ ನೋಡೋದಿಲ್ಲ. ನನ್ನ ಬಿಟ್ರ ಬೇರೆ ಯಾರ ಜೊತೆನೂ ಹಂಗಿಲ್ಲ ಆಕಿ, ಗೊತ್ತೈತೆ ನಿನಗೆ? ಹ್ಞೂ, ಬಂದ್ಬಿಟ್ಲಿ ಹೇಳಾಕ. ಬಾರಿ ಇದು ಬಿಡು. ಆಕಿ ಬಗ್ಗೆ ಮಾತಾಡ್ರ ನಾವು ನೀನು ಸುಮ್ಮನೆ ಬಿಡ್ದಿಲ್ಲ ನೋಡ, ಕೊಂದ ಬಿಡ್ತಾನೆ ನನ್ನ ಮಾತನ್ನ.
ಅಯ್ಯವ್ವ, ಕೂದ್ಲ ಬಿಡ ನೀನ. ಏನು ಬರೀ ಕೂದ್ಲಾನ ಸಿಗ್ತೀಯಲ್ಲ, ನಾನು ಮೊದಲು ಸಾಕಾಗಿದೆ. ತಿರಿ ಕೂದ್ಲಾಗೆಲ್ಲ ಹಳಕತ್ತ. ಅಯ್ಯವ್ವ ಬಿಡು ಯಪ್ಪ, ಕೂದ್ಲ ಬಿಡು, ಬಿಡ್ರಿ ಕೂದ್ಲ ಬಿಡ್ರಿ.
ಮತ್ತೆ ಇನ್ನೂ ಮಾತಾಡ್ತೇನೆ ಕಿವಕಿ? ಇನ್ನೂ ಮಾತಾಡ್ರೆ ನಾನು ಹಾಲು ಮುರ್ತೆ. ಮತ್ತೆ ನಾನು ಹೊಟ್ಟಿಲಿದಿ ಅಂತ ಸುಮ್ಮನೆ ಬಿಡಾಕತ್ತೆ ನಾನು. ಇಲ್ಲ ಅಂದಿದ್ರೆ ಚಂದಾಗ ಮಾಡ್ತೀನಿ ನಾನು. ಜಡ್ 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 ಒದ್ದು ಬಿಡ್ತಿದ್ ನಂಗೆ.
ಹೌದು ಹೌದು, ಒದಿತಾರೆ. ನಾ ಸುಮ್ಮನೆ ಅದನ್ನ ನೋಡು, ಅದಕ್ಕೆ ಒದಿತಾರೆ. ಮೊದಲ ಕೈ ತೆಗೀರಿ ನೀವು, ನನಗೆ ತ್ರಾಸ ಆಗತ್ತೈತಿ. ತಲೆ ಕೂದಲೆಲ್ಲ ಹಾಕತ್ತ, ಮತ್ತೆ ತಿಲ್ಮು ಸಾತ್ನಂತ ತೆಗೀರಿ ಕೈ ನೋಡಿ. ಮತ್ತೆ ನಾನು ವಾಪಸ್ ಎದುರು ನಿಂತ್ರೆ ಮತ್ತೆ ಬೇರೆ ಹಾಕತ್ತದ. ನಾನು ಹೋಗ್ಲಿ ಬಿಡು, ಗಂಡಗೆಲ್ಲ ಹಂಗೆ ಎದುರು ನಿಂದಿರ್ಬಾರ್ದು ಸುಮ್ಮನೆ ಆಗ್ಯಾನ. ನೀವು ನೋಡಿದ್ರೆ ಹಿಂಗೆಲ್ಲ ಮಾಡ್ತಾರನ? ಕೈ ತೆಗೀರಿ ಸುಮ್ಮನೆ. ನಾನು ನೀರು ಕಾಸ್ಬೇಕು ಯಾಕ? ಈ ಮುದುಕಿ ಕಸಕ ಆಗಂಗಿಲ್ಲೇನ? ಆಕಿನ ಕಳಿಸ್ತಾನ. ನನಗೆ ಉರಿ ಹಚ್ಚಾಕ ಬರಂಗಿಲ್ಲ, ಏನು ಬರಂಗಿಲ್ಲ. ಕರಿತಾನ ಆಕಿನ. ನಾ ಯಾಕೆ ಹಚ್ಬೇಕು? ನಾ ಯಾಕೆ ಮಾಡ್ಬೇಕು? ನಾ ಈ ಮನೆಗೆ ಸೊಸಿ ಮಹಾರಾಣಿ ಇದ್ದಂಗೆ ಇರ್ಬೇಕು ನಾನು. ನಮ್ಮ ಮನ್ಯಾಗ ಹೆಂಗಿತ್ನಿಲ್ಲ ಹಂಗೆ. ಅದು ಬಿಟ್ಟು ನಾಟಕ ಮಾಡ್ಬೇಕೇನು ನಾನು ಇವ್ರಂಗೆ? ಅದನ್ನ ಮಾಡಿ ಇದನ್ನ ಮಾಡಿ, ಕೆಲಸ ಮಾಡು ಅದನ್ನ ಮಾಡು ಅಂತೇಳಿ ನನಗೆ ಬೇರೆಯವ್ರಂಗೆ ನಾಟಕ ಮಾಡಕ್ಕೆ ಬರಂಗಿಲ್ಲ. ಇದ್ದಿದ್ದಂಗೆ ಹೇಳೋದು ನನ್ನ ಪಾಲಿಸಿ ಐತಿ. ಅಂತದ್ರಾಗ ನಾನು ಯಾಕೆ ಯಾರ್ಯಾರಿಗೂ ಹಂಚ್ಬೇಕು? ಮಾಡ್ತಾನೆ ತಡಿ. ನೋಡಿ ಎಷ್ಟು ಚಂದ ನಾಟಕ ಮಾಡ್ತಾನೆ. ಇನ್ನೊಮ್ಮೆ ನೀರು ಕಾಸಕ ಹಚ್ಚಬಾರ್ದು. ಹಾಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ನಿಧಿನ ಅಲ್ಲ. ಆ ಅಮ್ಮ ಕೈ, ಆ ಅಮ್ಮ ಕೈ, ಅವ್ವ ಸುಟ್ಟೋದು, ಅಮ್ಮ ಕೈ, ರವಿ ರವಿ, ಆ ಕೈ ಅಮ್ಮ.
ಅಯ್ಯೋ, ನಿಧಿ ಯಾಕೆ ಚೀರತಾಳು? ಅಮ್ಮ, ನಿಧಿ ಎಲ್ಲಿದಾಳ?
ಹಿತ್ತಲಾಗ ನೀರು ಕಾಸಾಕ ಹೋಗಿದ್ಲ. ಯಾಕೆಪ್ಪ, ಏನಾಯ್ತು?
ಯಾಕೋ ಚೀರಾತಾಳಾಕಿ. ಹೌದನ? ಆಕಿ ಉರಿ ಹಚ್ಚಕ್ಕೆ ಹೇಳ್ತೀನಿ ನೀನು. ಆಕಿ ಉರಿ ಹಚ್ಚಕ ಬರಂಗಿಲ್ಲಲ್ಲ ಬೇ. ಏನದಿ ನೀನು? ಏನಾರ ಆದ್ರೆ ಏನು ಮಾಡೋದು? ಭಾಳ ಶಾನೆ ಅದಿ ಬಿಡ್ ನೀ ಅಂತೂ.
ಅಯ್ಯೋ, ನಂಗೇನು ಗೊತ್ತಿತ್ತಪ್ಪ, ಹೇಳುವಂಗೆ ಹೇಳಿನಿ. ಅಂದ್ರೆ ನೀನು ಬರ್ತಿದ್ಯಲ್ಲ, ಬಿಸಿನೀರು ಕಾಸಿದ್ರ ಮಕ ಗಿಕ್ಕ ತಗೊಳಕ ಬರ್ತಾವಂತ ಹೇಳಿನಿ. ಆಕೆ ಹೋಗಿ ಹಿಂಗೆ ಮಾಡ್ಕೋತ ನಂಗೇನು ಗೊತ್ತಿತ್ತು? ನೋಡ್ ನಡಿ. ಇನ್ನೂ ಯಾರು ಬರತ್ತಿಲ್ಲ ಇವ್ರು. ಇನ್ನೂ ಏನು ಮಾಡ್ಬೇಕು? ಉರಿ ಹಚ್ಚಿ ಬಿಡ್ಲೇನ? ಉರಿ ಹಚ್ಚಿ ಆಮೇಲೆ ಕೈ ಸುಟ್ಕೊಂಡು ನಂಗೆ ನಾಟಕ ಮಾಡ್ಬೇಕು. ನಾ ಉರಿನ ಹಚ್ಚದ ನಾಟಕ ಮಾಡಿರ ಅವ್ರಿಗೂ ಅನುಮಾನ ಬರಂಗಿಲ್ಲೇನು? ಏನಂತೇಳಿ ನಾನು ದೊಡ್ಡ ತಲಿ. ಹಬ್ಬ, ಉರಿ ಮಾತ್ರ ಹತ್ತೈತಿ, ಇನ್ನೂ ಬರವರಲ್ಲ. ಅಮ್ಮ, ಅಯ್ಯೋ ಕೈ ಉರಿ, ಆ ಉರಿ, ಅವ್ವ ಎಷ್ಟು ಉರಿ ಹತ್ತೈತಿ ಅವ್ವ. ರವಿ ಎಲ್ಲದಿಯೋ? ಅಮ್ಮ ಕೈ.
ಈಗ ಏನಾತ ನಿಧಿ? ಹಾ, ಏನಾತು? ಯಾಕೆ ಇಂಥ ಪರಿ ಚೀರಾತಿದಿ? ಏನಾರ ಆತನ? ಕೈಗೆ ಸುಡ್ತಾನ ಮತ್ತ?
ಏನಾತೇವ? ಕೈ ಸುಟ್ಕೊಂಡೇನ? ನೋಡ್ಕೊಂಡು ಮಾಡ್ಬೇಕಿಲ್ಲ. ಎಂತ ಪರಿ ಕೈ ಸುಟ್ಕೊಂಡೆ ನೋಡುನು, ತೋರಿಸು. ಅಮ್ಮ ಅಮ್ಮ ಕೈ, ಅಯ್ಯೋ ರವಿ ಕೈ ಹಚ್ಚಾಗ ಹೋಗಿದ್ನಿ, ಅದು ಕೈ ಮರ್ತಿ ತಗಲಿಲ್ಲ, ಕೈ ಅದ್ರಾಗೈತು, ಬಗ್ಗಂತ ಉರಿ ಹತ್ಬಿಡ್ತು, ಜಳ ಬಡ್ದ್ಬಿಡ್ತು. ಅದಕ್ಕೆ ಸುಟ್ಟಿಲ್ಲ. ಸುಟ್ಟಿದ್ರದು ನಾನು ಹಿಂಗಿರ್ತಿದ್, ನೀನು ಇನ್ನೂ ಹೋಗ್ಕೋತಿದ್ನಿ.
ಅಯ್ಯೋ ಅಯ್ಯೋ, ನನ್ನ ಸೊಸಿನ ಬರೀ ಜಳದ ಜಳ ಬಡ್ದ್ರಕ ಇಷ್ಟು ಬಬ್ಬಾಟ್ ಮಾಡಾಕತ್ತಾಳಲ್ಲಿಕಿ. ಇನ್ನೇನಾರ ಕೈ ಸುಟ್ರದು ಎಷ್ಟು ಮಾಡಬಾರ್ದು.
ಅಯ್ಯೋ ಹೌದಾ? ಏಳ್ನಿತಿ ಮ್ಯಾಲ ಏಳ್ ಮ್ಯಾಲ ಹಗುರ ಏಳು. ಅಯ್ಯೋ ಎಷ್ಟು ಕೆಂಪಗಾಗೈತೆ ನೋಡು. ಯವ್ವ, ನಿನಗೆ ಬುದ್ಧಿ ಇಲ್ಲ ಬಿ. ಆಕಿಗೆ ಏನು ಮಾಡಕ್ ಬರುದಿಲ್ಲ ಅಂತ ಹೇಳಿದನ. ಮತ್ತು ಆಕಿಗೆ ಉರಿ ಹಚ್ಚು, ಅದು ಮಾಡು, ನೀರು ಕಾಸು ಅಂತ ಯಾಕೆ ಹೇಳ್ತಿದ್ದೆ ನೀನು? ಏನ ಮೇಲೆ ಆಕಿಗೆ ಏನು ಹೇಳೋಂಗಿಲ್ಲ ನೋಡು. ಮಾಡೋ ಹಂಗಿದ್ರೆ ಮಾಡ, ಇಲ್ಲಾಂದ್ರೆ ಸುಮ್ಮನೆ ಬಿಟ್ಬಿಡು. ಆಕಿಗೆ ಏನು ಬರ್ತೈತೆ ನಾನು ಅಷ್ಟೇ ಮಾಡ್ತಾಳೆ ಆಕಿ. ಅದ್ರ ಬಿಟ್ಟು ನೀ ಜಾಸ್ತಿ ಎಲ್ಲ ಕೆಲಸ ಹೇಳಕ್ ಹೋಗ್ಬೇಡ ಆಕಿಗೆ. ಈಗ ಹೇಳಿದೆ ನೋಡು ನಾನು.
ಅಲ್ಲಪ್ಪ, ಕಲ್ಕೋಲಿ ಅಂತ ಹೇಳೀನಿ, ಮತ್ತು ಕಲ್ಕೊಳ್ಳೋದು ಯಾವಾಗ? ಈಗ ಕಲ್ಕೊಂಡ್ರೆ ನಾಳೆ ನಾವಿಲ್ಲದ ಕಾಲಕ್ಕೆ ನಿನಗೂ ಮಾಡಿಕೊಡ್ತಾಳಲ್ಲ. ಅದಕ್ಕಾಗಿ ಒಂದಿಟ್ಟು ಉರಿ ಹಚ್ಚಾಕ ನೋಡೆವು ಬಂದ್ರೆ ಹಚ್ಚು, ಬರ್ದಿದ್ರೆ ನನ್ನ ಕರಿ ಅಂತನ ಹೇಳಿನಾಕಿಗೆ. ನಾನೇ ನಿನ್ನ ಕೈ ಸುಟ್ಕೊ ಅಂತೇನು ಹೇಳಿಲ್ಲಪ್ಪ.
ಏನಲ್ಲಪ್ಪ ಬೇ, ಅದನ್ನೆಲ್ಲ ನನಗೆ ಹೇಳಕ್ ಹೋಗ್ಬೇಡ. ಕಲ್ಕೋದು ಬಿಡುದು ಅದು ಆಕಿಗೆ ಬಿಟ್ಟಿರೋದು. ಆಕೆಯಾಗೆ ಬೇಕಾಗಿ ಕಲ್ಕೋತಾನ ಅಂದಾಗ ಕಲಸ. ಅಲ್ಲಿ ಮಟ್ಟ ನೀನು ಮಾಡೋ ಹಂಗಾರ ಮಾಡ, ಇಲ್ಲ ಯಾರನ್ನ ತಂದು ಕೆಲ್ಸಕ್ಕೆ ಹಚ್ಚ. ಬೇಕಿದ್ರೆ ನಾ ದುಡ್ದು ರೊಕ್ಕ ಕೊಡ್ತೇನಂತ, ನಿಮ್ಗೆ ಕೊಡಕ್ಕಾಗದಿದ್ರು. ಇಟ್ಟೆಲ್ಲ ಇಟ್ಕೊಂಡು ಏನದನ್ನ ಏನೇನು ಮಾಡ್ತಾರೆ ರೊಕ್ಕ? ನಾಳೆ ನಾವು ಸತ್ತ ಮೇಲೆ ಅದನ್ನ ಹೆಣದ ಮೇಲೆ ಹಾಕ್ತಾರೋ ಇಲ್ಲಲ್ಲ. ಇದ್ದಾಗ ಎಲ್ಲ ಖರ್ಚು ಮಾಡಿಬಿಡ್ಬೇಕು. ಆಮೇಲೆ ಯಾವಾಗ ಸಾಯ್ತಾವ ಅಂತ ಹೇಳಕ್ಕೂ ಬರೋದಿಲ್ಲ. ಅದನ್ನೇನ ಕುಡಿಸಿ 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 ಇಟ್ಟ ನಾಳೆಲ್ಲ ಏನು ಸತ್ತ ಮೇಲೆ ನಮ್ಮ ಹೆಣದ ಮೇಲೆ ಹಾಕ್ತಾರೇನ? ಇಲ್ಲ, ಅವನು ಹಬ್ಬದಲ್ಲ. ಹಾಂ, ಏನಿನ್ನ 10 ಮಂದಿ ಹಡ್ದಿಯಾ? ಇಲ್ಲಲ್ಲ. ಹ್ಞೂ, ಯಾರನ್ನ ಕೆಲ್ಸಕ್ಕೆ ಹಚ್ಚ. ಬೇಕಿದ್ರೆ ರೊಕ್ಕ ಕೊಡ್ತೇವೆ, ಎಷ್ಟು ಕೊಡ್ತೇವೆ ಅಂತ ಕೆಲಸ ಹೇಳೋರಿಗೆ. ಒಬ್ರು ಒಂದು ಮನೆ ಜಾಸ್ತಿ ಕಡಿಮೆ ಕೊಡಕತ್ರ ನಾವು ಜಾಸ್ತಿನೇ ಕೊಡ್ತೇವೆ ಅಂತ ಹೇಳ. ಹಾಂ, ಕೇಳಿ ಕೆಲಸ ಯಾರನ್ನಾರ ಹಚ್ಚ ನೋಡು. ಆಕೆಂತೂ ಏನು ಮಾಡ್ದಂಗೆ ನೋಡು. ಆಕೆ ಏನು ಬರ್ತೋ ಇಲ್ಲಿಗೆ ಹೇಳ್ತೇನೆ ನಾನು.
ನಿಮ್ಮ ಅಪ್ಪ ಕಷ್ಟಪಟ್ಟು ದುಡ್ದಿದ್ದ ದುಡ್ಡೈತೆ ಯಪ್ಪಾಯ್ತು, ಅದನ್ನ ಹೆಂಗೆ ನೀ ಹಿಂಗಂತೀಯಲ್ಲ? ಅಲ್ಲ, ನಾಳೆ ಸತ್ತಾಗ ಮೈ ಮೇಲೆ ಹಾಕಂಗಿಲ್ಲ ಬಿಡು. ನಿನಗಂತ ನಿಮ್ಮಪ್ಪ ಅಷ್ಟು ಕಷ್ಟಪಟ್ಟು ತಾ ತಿನ್ನದ ಕುಡಿದ ಮಾಡ್ದ ನಿನಗಂತ ಇಟ್ಟಾನ. ನೀ ನೋಡ್ರಿ ಹಿಂಗಂತೀಯಲ್ಲೋ ಮಗನ. ಹಾಂ, ಈಗ ಹಿಂಗಂತಾರೇನ ಯಾರಾರ? ನನ್ನ ಮುಂದೆ ಅಂದಂಗ ನಿಮ್ಮ ಅಪ್ಪನ ಮುಂದೆ ಅಂದಿ ಮನ್ಸಿಗೆ ಭಾಳ ನೋವು ಮಾಡ್ಕೋತಾನ. ಅಯ್ಯೋ ರವಿ, ಹೋಗ್ಲಿ ಬಿಡು. ಇಷ್ಟಿದ್ದಿದ್ದನ್ನ ಇಷ್ಟು ದೊಡ್ಡದು ಯಾಕೆ ಮಾಡಕತ್ತೀರಿ ಇವಾಗ? ಒಂದು ಉರಿ ಹಚ್ಚಕ್ಕೆ ಹೋಗಿ ನಾನೇ ಮಾಡಿದ್ದ ತಪ್ಪಿದು. ಪರವಾಗಿಲ್ಲ, ನಡೀರಿ ಒಳಗೆ ಹೋಗೋನು. ಹಿಂಗ ಆಗ್ಬೇಕಿ ಮುದುಕಿ ನೋಡ್ಲ, ಆ ಕೆಲಸ ಹಚ್ಚಿನಿ, ಈ ಕೆಲಸ ಹಚ್ಚಿನಿ, ಬರೀ ಕೆಲಸ ಹಚ್ತಾಳೆ. ಹಚ್ಚಿವಾಗ ಕೆಲಸ ಹೇಳ್ತಾನೆ ನಿನ್ನ ಮಗ, ಚಂದಾಗಿ ಹೇಳ್ತಾನೆ ನನಗೆ. ಹ್ಞೂ.
ನೀನು ಹೋಗ್ಲಿ ಬಿಡಂತಿದ್ದಿ ನಿಧಿ, ಮತ್ತು ಅದ ಅಮ್ಮ ಅದನ್ನ ಹಂಗೆ ಹೇಳ್ತಾಳೆ, ಬಿಡಂಗೆ ಇಲ್ಲಕ್ಕಿ. ಮತ್ತು ನೀರು ಕಾಸು, ಅದು ಮಾಡು, ಅಡ್ಗೆ ಮಾಡು, ಅಲ್ಲಿಡು ಇಲ್ಲಿಡು, ಕಸ ಬಡಿ, ಬಟ್ಟೆ ಒಗಿ ಅಂತ ಎಲ್ಲ ಹೇಳ್ತಾಳ. ಎಲ್ಲ ನೀನು ಮಾಡ್ಲೇಬೇಕು, ಯಾಕಂದ್ರೆ ಈ ಮನೆ ಸೊಸಿ ನೀನು, ಮಾಡಬೇಕಾಕತ್ತೆ ಅಂತ ಹೇಳ್ತಾಳೆ. ಮಾಡ್ತಿ ಹಂಗಾರೆ ನೀನು?
ಕಲ್ಕೋತೀನಿ ಬಿಡು ರವಿ, ಕಲ್ಕೊಂಡ ಮಾಡ್ತಾನಂತ. ಈಕಿ ಕಲ್ಕೊಂಡ ಮಾಡೋರಾಗ ಯಾವ ಜೀವನದಾಗ ನಾವು ಇರ್ತವೋ ಇಲ್ಲ ಗೊತ್ತಿಲ್ಲ. ಗಂಡಗ ಜಗಳ ಹಚ್ಚಿಡೋಂಗ ಮಾಡಾಕತ್ತಾಳೀಕಿ. ನನಗೆ ಭಾಳ ಸಿಟ್ಟು ಬರಾಕತ್ತೈತಿ ಈಕಿ ಮ್ಯಾಲ. ಆದ್ರೆ ಇವನ ಮುಂದೆ ಹೆಂಗೆ ತೋರ್ಸೋದು? ಮತ್ತು ನನ್ನ ತಪ್ಪು ತಿಳ್ಕೊಂಬಿಡ್ತಾನ. ಇರ್ಲಿ ಇರ್ಲಿ, ಅವಲದಾಗ ಚಂದಾಗ ಹೇಳ್ತಾನೆ ಈಕಿಗೆ.
ಇದ ಲಾಸ್ಟ್ ನೋಡ್ಬೇ ಯವ್ವ, ನಾನು ನಿನಗೆ ಇದನ್ನ ಹೇಳಾಕತ್ತನ. ಹೋಗು, ಯಾರನ್ನಾರ ರೊಕ್ಕ ಕೊಡು, ಕೆಲ್ಸಕ್ಕೆ ತಂದು ಹಚ್ಚಿಡು. ಇಲ್ಲ ನಿನಗೆ ಆಗ್ತೈತ್ರ ಹೇಳು, ಬೇಕಿದ್ರೆ ನಾನೇ ಯಾರನ್ನ ಕರ್ಕೊಂಬಂದು ಹಚ್ಚಿಡ್ತಾನೆ. ಏನು ಇಷ್ಟು ದೊಡ್ಡ ಆಸ್ತಿ ಇಟ್ಕೊಂಡು ಅದನ್ನ ಇದನ್ನ ಮಾಡಾಕತ್ತ ಬಿಟ್ಟಾರ. ಹೊಲ ಗಿಲ ಅಟ್ಟದಾವಲ್ಲ, ಮಾರ್ರಿ ಅವನ್ನ. ಎಲ್ಲ ಇಟ್ಕೊಂಡು ಏನು ಮಾಡ್ತಾರ ಅವನ್ನೆಲ್ಲ? ನಾಳೆ ಏನು ಸತ್ತ ಮೇಲೆ ನಿಮ್ಮ ಹೆಣದ ಮೇಲೆ ಹಾಕೊಂಡು ಹೋಗ್ತಾರನ? ಇಲ್ಲಲ್ಲ.
ಮಗನ, ಹಿಂಗೆಲ್ಲ ಅನ್ಬೇಡಪ್ಪ. ಸತ್ತ ಮೇಲೆ ಹೆಣದ ಮೇಲೆ ಹಾಕೊಂಡು ಹೋಗೋದು ಏನು ಇರುದಿಲ್ಲ. ಹುಟ್ಟಿದಾಗ ಹೆಂಗೆ ಬರ್ತಾವೋ ಸತ್ತಾಗೂ ಹಂಗೆ ಹೊಕ್ಕವು. ಅದು ನನಗೂ ಗೊತ್ತಿದ್ದಿತ್ತನ. ಆದ್ರೆ ನಾವು ನಮ್ಮ ಮಗ ಚಲೋ ಇರಲಿ, ನಮ್ಮ ಮಗ ಸೊಸಿ, ಅವ್ರ ಹುಟ್ಟು ಮಕ್ಕಳು ಎಲ್ಲರೂ ಚಲೋ ಇರಲಿ ಅಂತ ಮಾಡಿದ್ದಪ್ಪ ಆಸ್ತಿ. ಆತ್, ನೀನೇ ಇಷ್ಟು ಹೇಳತಿ ಅಂದ್ರೆ ನಾವ್ಯಾಕೆ ಸುಮ್ಮನಿರು ನಿನ್ನ? ಆತ್, ನಿಮ್ಮಪ್ಪ ಹೇಳ್ತಾನಂತ, ಒಂದು 10,000 ರೂಪಾಯಿ ಆಗೋದು ಯಾಕಂತ, ಕೆಲಸಕ್ಕಿಂತ ತಂದಿಡು, ಒಂದು ಎಲ್ಲ ಬಿಡ್ದಂಗೆ ಅಷ್ಟು ಕೆಲಸ ಮಾಡಲಿ. ಇಲ್ಲೇ ನಮ್ಮ ಮನ್ಯಾಗಿರೋರಂತಾರ ಆದ್ರೆ ಇನ್ನೂ ಭಾಳ ಚಲೋ ಆಕತ್ತಂತೇಳಿ ಹೇಳ್ತಾನ. ಆತ್, ಇನ್ನೇನು ದುಡ್ದದ್ದೆಲ್ಲ ನೀ ಅಂದ್ಯಲ್ಲ ಹೆಣದ ಮೇಲೆ ಹಾಕೊಂಡು ಹೋಗ್ತಾರ ಅಂತೇಳಿ. ಅದಕ್ಕೆ ನಾವೇನು ಹೆಣದ ಮೇಲೆ ಹಾಕೊಂಡು ಹೋಗಲ್ಲಪ್ಪ. ಇದ್ದಷ್ಟು ದಿನ ಕೆಲಸ ಹಚ್ಚೆ ಮಾಡಿಸ್ಕೋತವ. ಇಲ್ಲದ ಕಾಲಕ್ಕೆ ನಿಮಗ ಅಲ್ಲ ನಾಳೆ.
ನೀವು ಎಷ್ಟೇ ಇರಲಿ ಅವ್ರೇನು 10,000 ಗಂಟೆ ತೊಗೊಂಗಿಲ್ಲ. ಹಾಂ, ಭಾಳ ಮಾಡಿದ್ರೆ 2,000 ರೂಪಾಯಿ ತೊಗೊಂಡ್ರೆ ಜಾಸ್ತಿ. ಇನ್ನು ಸಿಟಿಗಳ್ದಾಗಾದ್ರೆ 20,000 ಗಂಟ್ಲೆ ಕೇಳ್ತಾರ. ಇಲ್ಲಿ ಯಾರು ಹಂಗೆ ಕೇಳ್ತಾರೋ ಹಳ್ಳ್ಯಾಗ? ಆಕೆ ಕಮಲವಕ್ಕ ಬರ್ತಾಳನ ಕೇಳು. ಆಕೆ ಬಂದ್ರೆ ಆಕಿನ ಹಚ್ಚಿಬಿಡು. ಆಕಿಗೆ ಆಕೆ ಮಕ್ಳಿಗೆ ಇಲ್ಲೇ ಇರನ್ನ. ಹೆಂಗೋ ಹಿಂದೆ ಅದು ಇದೈತ್ಲ, ಏನದು ಒಂದು ರೂಮ್, ಅಲ್ಲಿ ಇರ ಅಂತ ಹೇಳ್ಬೇಕಿದ್ರ. ಸುಮ್ಮ ಅಲ್ಲಿ ಬಾಡಿಗೆ ಕಟ್ಟೋ ಬದ್ಲಿ ಇಲ್ಲಿ ಬಾಡಿಗೆ ಇಲ್ಲ ಏನಿಲ್ಲ, ಊಟ ಗೀಟ ಎಲ್ಲ ನಮ್ಮ ಮನ್ಯಾಗನ. ಮತ್ತು ನಿಮ್ಗೆ ಏನಾರ ಬೇಕಾದ್ರೂ ನಾವು ಕೊಡ್ತೇವೆ ತಿಂಗಳಿಗೆ, ಮತ್ತು 2,000 ರೂಪಾಯಿ ರೊಕ್ಕ ಕೊಡ್ತೇವೆ ಅಂತ ಹೇಳು. ಹೇಳಿ ಕ್ಯಾಸ ಆಕಿನ ಒಪ್ಪಿಸಿ ಇಲ್ಲೇ ಕರ್ಕೊಂಡು ಬಾ. ಅವ್ರು ಹೆಂಗೋ 1,000 ರೂಪಾಯಿ ಕೊಡ್ತಾರನೋ ಅಲ್ಲ, ನಾವು 1,000 ರೂಪಾಯಿ ಜಾಸ್ತಿ ಕೊಡ್ತೇವೆ ಅಂದ್ರೆ ತಾನ ಬರ್ತಾಳ ಇಲ್ಲಿ. ಮತ್ತು ಇರಾಕ್ ಮನಿ ಏನಿಲ್ಲಂಗ ಆರಾಮ್ ಎಲ್ಲ ಸಿಗ್ತತಿ. ಊಟ ಗೀಟ್ ಎಲ್ಲ ಇಲ್ಲೇ ಮಾಡ್ಕೋಬೇಕು ಅನ್ನೋದು ಇದು ಇಲ್ಲ, ಇಲ್ಲೇ ಮಾಡ್ರೆ ಮುಗಿದು ಹೋತು, ಇಲ್ಲೇ ತಿಂತಾರ. ಹೇಳಿ ನೋಡು ಆಕಿನ. ಇಲ್ಲ ನಿನ್ಗೆ ಆಗದಿರ ನನಗೆ ಹೇಳು, ನಾನೇ ಕೇಳ್ತೀನಿ ಆಕಿನ ಹೋಗಿ.
ನನ್ನ ಗಂಡಗ ನನ್ನ ಮೇಲೆ ಎಷ್ಟು ಪ್ರೀತಿ ಐತಿ, ಭಾಳ ಪ್ರೀತಿ ಐತಿ. ಇಷ್ಟು ನನ್ನ ಪ್ರೀತಿ ಮಾಡ್ತಾನ ಅನ್ಕೊಂಡಿರ್ಲಿಲ್ಲ ರೀ. ಹೋಗ್ಲಿ ಬಿಡ್ರಿ, ಪಾಪ ಅತ್ತೆ ಮನೆ ಯಾಕೆ ಈ ರೀತಿ ಬೈಯಾಕತ್ತಾರಿ? ನೀವು ಈ ರೀತಿ ಅತ್ತೆನ ಬೈದ್ರೆ ಅವ್ರು ಬೇಜಾರು ಮಾಡ್ಕೊಂಗಿಲ್ಲೇನು? ಪಾಪ ಅಳಾಕತ್ತಾರ. ನೀವು ಒಂದಿಟ್ಟು ಕರುಣೆ ಅನ್ನೋದೇ ಇಲ್ಲನ? ಅವ್ರ ಮಗ ಆಗಿರಲ್ಲ. ಅತ್ತಿ ಅಳ್ಬೇಡ್ರಿ, ನೀವು ಅಳುದನ್ನ ನನ್ನ ಕೈಯಾಗ ನೋಡೋಕ್ಕಾಗತ್ತಿಲ್ಲ. ನನ್ನಿಂದಾಗೆ ನಿಮ್ಗೆ ಇವ್ರು ಹಿಂಗೆ ಬೈಯಾಕತ್ತಾರ ಅಂತೇಳಿ ನಂಗೆ ಭಾಳ ಬೇಜಾರಾತ್ರಿ ಅತ್ತಿ. ಮಾಡೋದೆಲ್ಲ ಮಾಡಿ ಕುನ್ಕಾಲ್ಗಿತ್ತಿ, ಈಗ ಏನು ಮಾಡೇ ಇಲ್ಲ ಅನ್ನೋರಂಗೆ ಮಾಡ್ತಾಳ. ಭಾರಿ ಅದಾಳ ಬಿಡಿಕಿ. ಇರ್ಲಿ ಬಿಡಿ ಅವ, ಅವೇನು ಮಂದಿನ? ಒಂದು ಮಾತು ಅಂತಾನೋ ಒಂದು ಮಾತು ಬಿಡ್ತಾನೋ. ಎಷ್ಟೋ ಮಾಡ್ರು ನನ್ನ ಮಗ ಅದಾನವ. ಮಗ ಒಂದು ಸೈ ಸಿಟ್ಟು ಬಂದಾಗ ಅಂತಾನ, ಆಮೇಲೆ ತಾನ ಪ್ರೀತಿಯಿಂದ ಮಾತಾಡಿಸ್ತಾನ. ಆತಪ್ಪ ಆತು, ನಾನು ಹೋಗಿ ಕಮಲವ್ಗೆ ಹೇಳ್ತನಂತ. ಬಂದ್ರೆ ಚಲೋ, ಬರದಿದ್ರೆ ಏನು ಮಾಡೋದಪ್ಪ?
ಬರ್ದದ್ರ ಅಲ್ಲಿವರೆಗೂ ಬೇರೆದವ್ರನ್ನ ಯಾರು ತಂದು ಹಚ್ಚ. ಅವ್ರು ಯಾವಾಗ ಬರ್ತಾರಲ್ಲ ಅವಾಗ ಅವ್ರಿಗೆ ಬಾ ಅಂತ ಹೇಳು. ಅಟ ಮಟ ಈಗ ಬೇರೆದವ್ರನ್ನ ಯಾರು ಹಚ್ಚ. ಆದ್ರೆ ನೀ ಇದನ್ನ ಮಾಡುವಂಗಿಲ್ಲ ನೋಡಿ, ಈಗ ಹೇಳುವಂಗಿಲ್ಲ ನೋಡಿ, ಇವಾಗ ಹೇಳತ್ತ ನಾನು.
ಹೇಳ್ಕೊಡ್ತ ಬಾ ಅಂದ್ರೆ ಯಾರು ಬರ್ತಾರ? ಯಾರು ಬರಲ್ಲ. ಒಂದು ಮಾತ ಕಮಲವನ್ನ ಕೇಳ್ತಾನೆ, ಬಂದ್ರೆ ಚಲೋ, ಬರ್ತದ್ರಿ ಏನು ಮಾಡೋದು? ಬ್ಯಾರೆದವ್ರನ್ನ ಯಾರನ್ನ ಹೇಳೋದು? ಒಂದು ತಿಳಿದಂಗಾಗೈತಿ. ಅಯ್ಯೋ ಅತ್ತಿ, ಅಳ್ಬ್ಯಾಡ್ರಿ, ಸುಮ್ಮನಿರಿ. ನಂದ ತಪ್ಪು, ನಾನು ಅವ್ರ ಮುಂದೆ ಹಿಂಗೆ ಇದನ್ನ ಮಾಡಬಾರ್ದಾಗಿತ್ತು. ನಂದ ತಪ್ಪೈತ್ರಿ ಅತ್ತಿ, ಸುಮ್ಮನೆ ಅತ್ತಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತಿ, ಹೆಂಗೆ ಬರತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಮತ್ತು ತಾಯಿ ಇಲ್ಲದ ತವರೂರು RN cartoon Raichur ಚಾನಲಲ್ಲಿ ಬಂದೈತಿ, ಹೋಗ್ರಿ ಎಲ್ಲರೂ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳತ್ತೀನಿ. ಒಬ್ಬೊಬ್ರು ಹಳೇದಂತ ಹೇಳತ್ತಾರ. ಹೌದು, ಅವೆಲ್ಲನೂ ಇದ್ರಾಗ ಹಾಕಿ ಆಮೇಲೆ ಹೊಸ ವಿಡಿಯೋನ ಸ್ಟಾರ್ಟ್, ಅದು ವಿಡಿಯೋ ಮಾಡೇನಿ, ಆದ್ರೆ ಅದನ್ನು ಹಾಕ್ಬೇಕಂತ ಅನ್ಕೊಂಡು, ಆದ್ರೆ ಈ ವಿಡಿಯೋಸ್ನ ನಾನು ಅದ್ರಾಗ ಹಾಕಿದ್ನಿ. ಅದ್ರಾಗ ನನಗೆ ಎಷ್ಟು ಸಪೋರ್ಟ್ ಬಂದಿತ್ತಲ್ಲ, ಇದ್ರಾಗೂ ಅಷ್ಟೇ ಸಪೋರ್ಟ್ ಬರಲಿ ಈ ವಿಡಿಯೋಸ್ಗೆ ಅಂಥೇಳಿ ನಾನು ಹಾಕೇನಿ. ಯಾಕಂದ್ರೆ ಕತೆ ನಾವು ಆ ಚಾನಲ್ನ ಡಿಲೀಟ್ ಮಾಡಿದ್ಮೇಲೆ, ಇದ್ರಾಗ ಹಾಕಿದ್ಮೇಲೆ ಮತ್ತು ವಿಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಡ್ತಾವಲ್ಲ, ಬೇಜಾರಾಗ್ತತೆ ಅಂತೇಳಿ ಮತ್ತೆ ನಾನು ಇದ್ರಾಗ ಹಾಕೀನಿ. ಪ್ಲೀಸ್ ಎಲ್ಲರೂ ನೋಡಿರಿ ಇನ್ನೊಂದು ಸರಿ ಅಂತ ಕೇಳ್ಕೊಳತ್ತೀನಿ. ನಿಮಗೆ ನಮಗೆ ಸಪೋರ್ಟ್ ಮಾಡ್ಬೇಕನ್ನೋ ಆಸೆ ಇದ್ದರೆ ಎಲ್ಲರೂ ಇನ್ನೊಂದು ಸರಿ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮ್ಲಿ ಕೂಡ ಶೇರ್ ಮಾಡಿರಿ. ಹಂಗೆ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, 52 ವಿಡಿಯೋಸ್ ಆದಮೇಲೆ ನಾನು ವಿಡಿಯೋಸ್ನ ಹಾಕ್ತೇನೆ, ಎಲ್ಲರೂ ನೋಡುವಂತ್ರೆ. ಆದ್ರೆ ಪ್ಲೀಸ್ ಎಲ್ಲರೂ ಈಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೇನೆ. ಹಂಗೆ ಯಾರೆಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅವ್ರಿಗೆಲ್ಲರಿಗೂ thank you ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡತ್ತಾರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿರಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.